ನಮ್ಮ ಸಂವಿಧಾನ ಯಶಸ್ವಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಭದ್ರ ಬುನಾದಿ. ಗಣರಾಜ್ಯೋತ್ಸವ ಹಿರಿಯರನ್ನ ಸ್ಮರಿಸುವ ದಿನವಾಗಿದೆ. ಎಸಿ ವಿಜಯ್ ಕುಮಾರ್. ನ್ಯೂಸ್ ಫೈವ್ಗೆ ಸ್ವಾಗತ. ಗಣರಾಜ್ಯೋತ್ಸವವು ಐತಿಹಾಸಿಕ ಮಹತ್ವದ ದಿನವಾಗಿದ್ದು, ದೇಶದಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನವಾಗಿದೆ ಅಂತ ಉಪ ವಿಭಾಗಾಧಿಕಾರಿ ವಿಜಯ್ ಕುಮಾರ್ ಹೇಳಿದರು. ಶಾಲಾ ಮಕ್ಕಳಿಂದ ಧ್ವಜವಂದನೆ ಸ್ವೀಕರಿಸಿದ ಶಾಸಕ ಜಿಡಿ ಹರೀಶ್ ಗೌಡ ಮಾತನಾಡಿ, ಸುಸ್ಥಿರತೆಯ ಪ್ರಜಾಪ್ರಭುತ್ವ ದೇಶ ನಮ್ಮದು, ಮೂಲಭೂತ ಹಕ್ಕು ಕರ್ತವ್ಯದ ತಳಹದಿಗೆ ಭದ್ರ ಬುನಾದಿಯಾಗಿದೆ. ಅಂಬೇಡ್ಕರರು ವಿಶ್ವದಲ್ಲೇ ವಿಶಿಷ್ಟ ಸಂವಿಧಾನವನ್ನ ನೀಡಿದ್ದು, ಸಂವಿಧಾನ ರಚನೆಯಲ್ಲಿ ಸರ್ವಸ್ವವನ್ನು ತ್ಯಾಗ ಮಾಡಿದ ಮಹನೀಯರನ್ನ ನೆನೆಯುವ ದಿನವಾಗಿದೆ. ಯುವ ಸಮುದಾಯ ಸಂವಿಧಾನದ ಆಶಯವನ್ನ ಅರಿಯಬೇಕೆಂದು ಆಶಿಸಿದರು. ಸಮಾರಂಭದಲ್ಲಿ ತಹಶೀಲ್ದಾರ್ ಮಂಜುನಾಥ್, ನಗರಸಭಾ ಅಧ್ಯಕ್ಷ ಶರವಣ, ಪೌರಾಯುಕ್ತೆ ಮಾನಸ, ಇಒ ಹೊಂಗಯ್ಯ, ಬಿಇಒ ಮಹಾದೇವ್, ದೈಹಿಕ ಶಿಕ್ಷಣ ಪರಿವೀಕ್ಷಕ ಲೋಕೇಶ್, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಸದಸ್ಯ ಜಯರಾಮ್ ಮಾತನಾಡಿದರು. ಪೊಲೀಸ್ ಇಲಾಖೆ ಹಾಗೂ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು. ಇನ್ನು ಪಥಸಂಚಲನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಸಾಧಕ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಕೃಷಿ, ಮೀನುಗಾರಿಕೆ ಇಲಾಖೆ, ವಿವಿಧ ನಿಗಮದ ವತಿಯಿಂದ ಫಲಾನುಭವಿಗಳಿಗೆ ಸವಲತ್ತು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭಾ ಉಪಾಧ್ಯಕ್ಷೆ ಆಶಾ, ಸದಸ್ಯರಾದ ವಿವೇಕಾನಂದ, ಹರೀಶ್ ಕುಮಾರ್, ಡಿವೈಎಸ್ಪಿ ಗೋಪಾಲಕೃಷ್ಣ, ಇನ್ಸ್ಪೆಕ್ಟರ್ ಸಂತೋಷ್ ಕಶ್ಯಪ್, ವಿವಿಧ ಇಲಾಖಾ ಅಧಿಕಾರಿಗಳು, ಮುಖಂಡರಾದ ಹೊಸೂರ್ ಕುಮಾರ್, ಪುಟ್ಟರಾಜು, ಚಿಕ್ಕಸ್ವಾಮಿ, ನಿಂಗರಾಜ ಮಲ್ಲಾಡಿ, ಬಸವಲಿಂಗಯ್ಯ, ಹರವೆ ಶ್ರೀಧರ್ ಸೇರಿದಂತೆ ಅನೇಕರು ಹಾಜರಿದ್ದರು. ಇನ್ನು ಗಮನ ಸೆಳೆದ ಅರ್ಜುನ ಆನೆ ಕುರಿತು ನೃತ್ಯ. ಮೈದಾನದಲ್ಲಿ ನಡೆದ ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಪ್ರೌಢಶಾಲಾ ಮಕ್ಕಳು ಮೈಸೂರು ದಸರಾದ ಅಂಬಾರಿ ಆನೆಯಾಗಿದ್ದ ಅರ್ಜುನನ ಕುರಿತ ಆಕರ್ಷಕ ನೃತ್ಯ, ಸಂತ ಜೋಸೆಫ್ ಹಾಗೂ ಬ್ರಿಲಿಯಂಟ್ ಶಾಲಾ ಮಕ್ಕಳ ನೃತ್ಯ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಹುಣಸೂರು ತಾಲೂಕಿನ ಸಮಸ್ತ ಜನತೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಂತಹ ಉಪವಿಭಾಗಾಧಿಕಾರಿಗಳಂತ ವಿಜಯ್ ಕುಮಾರ್ ಅವರಿದ್ದಾರೆ, ತಹಸೀಲ್ದಾರ್ ಇದ್ದಾರೆ, ನಮ್ಮ ನಗರಸಭೆಯ ಅಧ್ಯಕ್ಷರಿದ್ದಾರೆ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು, ಜೊತೆಗೆ ನಮ್ಮ ಶಾಲೆಯ ಮಕ್ಕಳು, ಹುಣಸೂರು ತಾಲೂಕಿನ ಸಾರ್ವಜನಿಕರು, ಮಾಧ್ಯಮದ ಎಲ್ಲ ಹಿರಿಯರು, ಕಿರಿಯರು, ಎಲ್ಲರಿಗೂ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಏನು Baba Saheb doctor B R Ambedkar ಅವರು ಅವರ ನೇತೃತ್ವದಲ್ಲಿ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಅಡಿಪಾಯವಾಗಿ ಹಾಕೊಟ್ಟಿದ್ದಾರೆ. ಬಹುಶಃ ಇವತ್ತು ಅದರ ಪರಿಣಾಮವಾಗಿ ನಾವು ನೀವೆಲ್ಲರೂ ಸಹ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸಂವಿಧಾನ ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಭಾರತ ದೇಶದ ಇವತ್ತೇನಾದರೂ ಸುಸ್ಥಿರವಾಗಿದೆ, ಭವಿಷ್ಯ ಬಹಳ ಪ್ರಜ್ವಲವಾಗಿದೆ ಅಂತ ಹೇಳಿದ್ರೆ ಭದ್ರವಾದಂಥ ಬುನಾದಿ ನಮ್ಮ ಸಂವಿಧಾನ. ಇಡೀ ಪ್ರಪಂಚದಲ್ಲಿ ಎಲ್ಲಿಯೂ ಸಹ ನಮ್ಮ ರೀತಿಯಾದಂತಹ ಸಂವಿಧಾನವನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾದಂತಹ ಸಂವಿಧಾನವನ್ನ ನಮಗೆ ನಿಮ್ಗೆಲ್ಲ ಕೊಟ್ಟಂತ Baba Saheb doctor B R Ambedkar ರವರು, ಬಹುಶಃ ಅವರು.